ಹಲೋ ಮೇಡಮ್, ಇಲ್ಲಿ ನೋಡು, ಇಲ್ಲಿ ನೋಡು. ಅನ್ಕ ಸಾಲಿ ಕಲ್ಸಾಕತ್ರಿ ಹಿಂದಿನ ವರ್ಷ. ನಾನು ಬರ್ತೀನಿ ನಿಮ್ಮ ಸಾಲಿಗೆ. ನಂದೊಂದು ಅಡ್ಮಿಷನ್ ಮಾಡ್ಕೋಕತ್ರಿ. ABCD ಕಲ್ಸಾಕತ್ರಿ. ನಮ್ಗೇನು ABCD PBCD ಬರಂಗಿಲ್ಲ. ಅವ್ರದೇ ಒಂದು ಲೋಕ ಇರ್ತೈತಿಪ್ಪ. ಖರೆ ಮಾತು. ಮನ್ಯಾಗ ಯಾರಾದ್ರೂ ಹಿಂದೆ ಗದ್ದಲ ಮಾಡಬೇಡಿ, ಮಾತಾಡಬೇಡಿ. ಮನೆಯವ್ರು ಯಾರು ಹಿಂದಿನವರು. ಏ ತಮ್ಮ, ಎಲ್ಲಿ ಹೋದ ಸೌಂಡ್ ಬಾಕ್ಸ್? ಏ ಇಲ್ಲಪ್ಪ, ಎಲ್ಲಿದ ನೋಡೋ ಸೌಂಡ್ ಸಿಸ್ಟಮ್ ತಾವ ಅಂದ್ರೆ ಮಾತು ಅವನು. ಒಳಬಸಪ್ಪ, ಒಳಬಸಪ್ಪ, ಎಲ್ಲಿದೀಪ್ಪ? ಆಯ್ತು ಬಿಡು, ಮೈಕ್ ತಗೊಂಡು ನಾವೇ ಬರ್ತೇವೆ ನಿಮ್ಮ ಮನೆಗೆ. ಜಯ ಮಂಗಲಂ ಜಯ ನಮಃ. ಎಲ್ಲ ಹೊಡೆದ್ರಿ ಜಯ? ಹೊಡೆದ್ರಿ ಎಲ್ಲ ಜಯ? ನೀವಪ್ಪ ಅಪ್ಪಗಳೇ? ಇಲ್ಲ, ಆ ಕಡೆ ಕಟ್ಟಿ ಕೂತಾರ ನಮ್ಮ ಅಪ್ಪಗಳು. ಹೊಡ್ರಿಪ್ಪ ಚಂದಾಗಿ ಒಂದ್ಸಲ ಜೈ ಹೊಡೆದ್ರಿ ಅಪ್ಪ. ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಶಾಂಭವಿ ಮಾತಾ ಕಿ, ಶಿವಯೋಗಿ ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಶಂಕರಲಿಂಗ ಮಹಾರಾಜ ಕಿ, ಸಿದ್ಧಲಿಂಗ ಮಹಾರಾಜ ಕಿ, ಯಲ್ಲಾಲಿಂಗ ಮಹಾರಾಜ ಕಿ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ. ಎಲ್ಲರೂ ಜೈ ಹೊಡೆಯಲಾಗ್ಯಾರ ಮಹಾರಾಜ ಕಿ. ಯಾಕ್ರಿ ಯಾವ ನಮ್ಮವ್ವ ಬಾಯಾಗ ತೆರ್ಲಾಗಿರಿ ಯಾವ ನಮ್ಮವ್ವ? ಆರನೇ ದಿನ ಇದು. ಏನ್ ಮತ್ತೇನ್ ಬಾಯಾಗೇನ್ ತಿನ್ನಾಕತ್ತೀರಿ ಮತ್ ನೀವು ಅವ್ರಗತ್ತೆ ಮಾವ ತಮಾಕ ಪಂಬಾಕ ಏನ್ರಿ? ಇಲ್ಲ ಇಲ್ಲ. ಅವ್ರಿಗೆ ಭಾಳ ಒತ್ತಾಯ ಮಾಡಂಗಿಲ್ಲ ನಾವು. ಅವೆಲ್ಲ ಮಾವ ಮಾವ ಗುಟ್ಕಾ ಕಂಪ್ನಿ ನೀವು ಅವೆಲ್ಲ ಬಾಯಾಗ ಹಾಕೋರಲ್ಲ. ಅದಕ್ಕಾಗಿ ನೀವು ಬಾಯಿ ಕುಲ್ಲ ಇರ್ತಾವ, ಅದಕ್ಕಾಗಿ ನಿಮ್ಗೆ ಜೈ ಹೊಡಿದ್ರ ಅಂತ ಹೇಳ್ತಿರ್ತೀನಿ ನಾ. ತಲೆ ಇಟ್ಕೋರಿ. ನಮ್ಮ ಅಪ್ಪಗಳು ಅವ್ರು ಯಾಕೆ ದೂರ ಕೊಂಡಿರ್ತಾರ ಹೋಗಿ ಗೊತ್ತದ ನಿಮಗೆ? ಅದಕ್ಕಾಗಿ ನೀವಲ್ಲಿ ಚಂದಾಗಿ ಜೈ ಹೊಡಿದ್ ಕಲೀರಿ. ಸದ್ಗುರುನಾಥ ಮಹಾರಾಜ ಕಿ, ಆದಿಶಕ್ತಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಮಂಗಲಂ ಜಯ ನಮಃ. ಹರ ಓಂ. ಹರ ಹರ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ದೇವಿ ನಾರಾಯಣಿ ನಮೋಸ್ತುತೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ ಮಹಾದೇವ ಮಹಾದೇವ. ಏನಾಗೈತ್ರಿ? ಏನ್ ಮಹಾದೇವ ಏನ್ ಹೊಲ ಮನಿ ಅದು ಕಸ್ಕೊಂಡಾನೆ? ಆ ಪಾರ್ವತಿ ಏನ್ ಹೊಲ ಮನಿ ಕಸ್ಕೊಂಡಾಳ? ಇಲ್ಲ. ಮತ್ತೆ ಯಾಕ್ರಿ ಅವ ಆ ಮಹಾದೇವ ಪಾರ್ವತಿ ಏನೋ ಮತ್ತ ಅವ್ರ ಮ್ಯಾಲ ಅಟ್ಟು ಸಿಟ್ಟಾಗ ಈಗ ಮಾಡ್ಬೇಡ್ರಿ. ಮಹಾದೇವ, ದೇವರ ದೇವನಾದ ಮಹಾದೇವನನ್ನ ಕೊಂಡಾಡಿಕೊಂಡು, ಸ್ಮರಣೆ ಮಾಡಿಕೊಂಡು, ಜಯಕಾರ ಹಾಕೊಂಡು ಕಾರ್ಯಕ್ರಮದೊಳಗೆ ಪ್ರವೇಶ ಮಾಡ್ತಾ ಇದ್ದೇವೆ. ಪ್ರಥಮದಲ್ಲಿ ಸಕಲ ವಿಘ್ನ ವಿನಾಶಕನಾಗಿರ್ತಕ್ಕಂಥ ವಿಘ್ನೇಶ್ವರನನ್ನ, ವಿದ್ಯದ ಅಧಿದೇವತೆಯಾಗಿರ್ತಕ್ಕಂಥ ಸರಸ್ವತಿ ಮಹಾಮಾತೆಯನ್ನ ಸ್ಮರಣೆ ಮಾಡಿಕೊಂಡು, ಜಗದೊಡೆಯ ಜಗದರಕ್ಷಕ ಲೋಕಪಾಲಕನಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರರ ಪಾವನ ಸನ್ನಿಧಾನಕ್ಕೂ, ಆ ಭಗವಂತನ ಅರ್ಧಾಂಗಿನಿ ಆದಿಶಕ್ತಿ ಬಗಳಾಮುಖಿ ಜಗದಂಬೆ ಜಗಜನನಿಯಾಗಿರ್ತಕ್ಕಂಥ ಆದಿಶಕ್ತಿ ಮಹಾತಾಯಿ ಶಾಂಭವಿಯ ಪಾವನ ಸನ್ನಿಧಾನಕ್ಕೂ, ಎಲ್ಲ ಜೀವನವೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಹಿಮರು ಪ್ರಾತಸ್ಮರಣೀಯರು ಸದಾ ಪೂಜ್ಯರು ಲೋಕಮಾನ್ಯರು ಆಗಿರತಕ್ಕಂಥ ಶಿವಯೋಗಿ ಅಮೋಘಸಿದ್ದೇಶ್ವರರು ಹಾಗೂ ಸಿದ್ಧರತ್ನ ಮಧುರೇಶ್ವರಪ್ಪಂಗಳ ಪಾವನ ಸನ್ನಿಧಾನಕ್ಕೂ, ಜಗತ್ತಿನ ಅಜ್ಞಾನವನ್ನು ಕಳೆದು ಜಗತ್ತಿನಲ್ಲಿರ್ತಕ್ಕಂಥ ಅಧರ್ಮವನ್ನು ಕಾಲೊಳಗೆ ತುಳಿದು ಧರ್ಮವನ್ನ ರಕ್ಷಣೆ ಮಾಡಿರ್ತಕ್ಕಂಥ ಬಸವಾದಿ ಶಿವಶರಣರನ್ನ, ಸಂತ ಮಹತ್ತರನ್ನ, ಮುಗುಳುಕೋಡ ಪರಂಪರೆಯ ಎಲ್ಲ ಗುರುಗಳನ್ನ, ಶಂಕರಲಿಂಗ, ಸಿದ್ಧಲಿಂಗ, ಎಲ್ಲಾ ಲಿಂಗ, ಷಡಕ್ಷರಿ ಶಿವಯೋಗಿಗಳು, ಡಾಕ್ಟರ್ ಮುರುಘರಾಜೇಂದ್ರ ಶಿವಯೋಗಿಗಳು ಅಂತ ಒಂದು ಪರಂಪರೆ ಬಂತು. ಎಲ್ಲ ಗುರು ಪರಂಪರೆ, ಮುಗುಳ್ಕೋಡ ಪರಂಪರೆ ಎಲ್ಲ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಬೆನಕಟ್ಟಿ ಗ್ರಾಮದಲ್ಲಿ ಶಿವರಾತ್ರಿಯ ಶಿವಯೋಗದ ನಿಮಿತ್ತ ಮಾಡಿಕೊಂಡು ಹಮ್ಮಿಕೊಂಡಿರ್ತಕ್ಕಂಥ ಜ್ಞಾನ ಸಪ್ತಾಹದ ಸಪ್ತಾಹ ಸಪ್ತ ಅಂದ್ರೆ ಏಳಪ್ಪ. ಅಂದ್ರೆ ಈ ಕಾರ್ಯಕ್ರಮ 5 ದಿನ ಮಾಡೋಣ, 3 ದಿನ ಮಾಡೋಣ, ಹಿಂಗ 11 ದಿನ ಮಾಡೋಣ, ಹಿಂಗ ಬೇರೆ ಬೇರೆ ಚರ್ಚೆ ಆದವು. ಚಿಂತನ ಆಗಿ ಕೊನೆಗೆ 7ನೇ ದಿನ ಯಾಕೆ ಆಯಿತು ಅಂತ ಕೇಳಿದ್ರೆ, ಸಪ್ತ ಅಂದ್ರೆ 7. ಅದು ನಿಯಮ. ಸಪ್ತ ಅಂದ್ರೆ 7. ಸಪ್ತಾಹ ಮಾಡ್ಬೇಕಾದ್ರೆ 7 ದಿನ ಮಾಡ್ಬೇಕು. ಈಗೆಲ್ಲ ನಿಮ್ಗೆ ಗೊತ್ತದ, ಒಂದು ದಿನ ಸಪ್ತಾಹ, ಅರ್ಧ ದಿನ ಸಪ್ತಾಹ ಚಾಲೂ ಅದಾವ ಎಲ್ಲ ಕಡೆ. ಒಂದ್ ದಿನ ಬಹಳ ಆದ್ರೆ ಅರ್ಧ ದಿನ, ಅರ್ಧ ದಿನ ಒಂದು ಟೈಮ್ ಸಂಜೆಗೆ ಒಂದ್ ತಾಸು ಭಜನಾ ಮಾಡಿ ಒಂದಿಟ್ಟು ಪ್ರವಚನ ಹಂಗ ಹಿಂಗ್ ಮಾಡಿಸಿ ಶಿವಾಯ ನಮಃ ಹಿಂಗೆಲ್ಲ ಅದಾವು. ಎಲ್ಲ ಒಪ್ಪತ್ತಿಗೆ ಬಂದಾವ, 20 ಹೊತ್ತು ಹೋಗಿ ಒಪ್ಪತ್ತಿಗೆ ಬಂದಾವು. ಆದ್ರೂ ಕೂಡ ಈ ಎಲ್ಲಾ ಲಿಂಗೇಶ್ವರ ನಿಲಯದೊಳಗ, ಈ ಎಲ್ಲಾ ಲಿಂಗೇಶ್ವರ ನಿಲಯದೊಳಗ ಇವತ್ತ ಆ ನಮ್ಮ ಶರಣರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ರಂಗಪ್ಪ ಅವರು ಸಂಕಲ್ಪ ಮಾಡಿ, ಸತ್ಯ ಸಂಕಲ್ಪ ಮಾಡಿ, ಇದು ಶಿವರಾತ್ರಿ ಕಾರ್ಯಕ್ರಮ ಆ ಎಲ್ಲಾ ಲಿಂಗ ಮುತ್ಯನ ಹೆಸರ ಮೇಲೆ ಗುರುವಿನ ಸ್ಮರಣೆ ಸಲುವಾಗಿ ಇದನ್ನ ಕಾರ್ಯಕ್ರಮ ಮಾಡಲೇಬೇಕಂತ ಸತ್ಯ ಸಂಕಲ್ಪ ಮಾಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. 6ನೇ ದಿನದ ಕಾರ್ಯಕ್ರಮ ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ಸಾಧು ಮುತ್ಯನ ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೂ ಉಪದೇಶ ಮಾಡಿರ್ತಕ್ಕಂಥ ನಮ್ಮ ಶರಣರು, ಅತಿ ಸರಳ ಸ್ವಭಾವದ ಶಾಂತ ಮೂರ್ತಿಗಳು, ಅನುಭಾವಿಗಳಾಗಿರ್ತಕ್ಕಂಥ ಕಮತಿಗೆ ರಾಮಲಿಂಗ ಶರಣರು ಮೊದಲು ಮಾಡಿಕೊಂಡು ನಮ್ಮ ಭಜನಾದ ಎಲ್ಲಾ ಕಲಾವಿದರು ತತ್ವ ಪದಗಳನ್ನ ಮತ್ತು ಕೈವಲ್ಯ ಪದಗಳನ್ನ ಬಹಳ ಮಧುರವಾಗಿ ಅದ್ಭುತವಾಗಿ ಭಗವಂತ ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ಬೇಕಂತ ಬಸವಣ್ಣ ಒಂದ್ ಕಡೆ ಕರೀತಾರ. ಹಂಗ ಅವ್ರು ಹಾಡಾಕತ್ರಂದ್ರ ಅವ್ರು ಹಾಡಿರ್ಬೇಕು ಬೆನಕಟ್ಟಿ ಒಳಗ ಖರೆ, ಅಲ್ಲಿ ಶಂಭುಲಿಂಗನ ಬೆಟ್ಟದೊಳಗ ಶಂಭುಲಿಂಗನೇ ಸಾಕ್ಷಾತ್ ಅವ್ರ ಹಾಡ ಕೇಳಿ ಥೈ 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 ಕುಣಿಲಕತ್ತಿರ್ತಾರ ಪುಣ್ಯಾತ್ಮರ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟ್ರ ಅವ್ರಿಗೆ ಭಜನಾ ಕಲಾವಿದರು.
ಅದನ್ನ ನೀವು ಹೇಳೋದಕ್ಕೆ ಹೊಡೆಯೋರು ನೀವು ತಾಳಿ. ಹೇಳೇ ಹೊಡ್ಸ್ಬೇಕಾಗೈತಿ. ಎಲ್ಲ ಎಲ್ಲ ರೊಕ್ಕ ಕೊಟ್ಟು ಮಾಡ್ಬೇಕು ಕೆಲಸ. ಹಂಗಾಗಿ ಅನಿವಾರ್ಯ. ಯಾಕಂತಂದ್ರ ಅಷ್ಟು ಅದ್ಭುತ ಹಾಡಿದಾರ ಆ ಎಲ್ಲ ಭಜನಾ ಕಲಾವಿದರಿಗೂ. ಆಮೇಲೆ ವಿಶೇಷವಾಗಿ ನೋಡ್ರಿ, ಕಾಲಿದ್ದವ್ರು ಕೈ ಇದ್ದವ್ರೆಲ್ಲ ತಮ್ಮ ತಮ್ಮ ಕೆಲಸ ತಾವು ಸರಿಯಾಗಿ ಮಾಡೋಲ್ರು. ಹೌದಿಲ್ಲ? ಹೌದಿಲ್ಲ? ಪಾಪ ಅವ್ರ ಶರೀರ, ನಮ್ಮ ಶ್ರೀಕಾಂತನ ಶರೀರ ಪ್ರಾರಬ್ಧಕ್ಕನುಸಾರವಾಗಿ ಶರೀರ ಏನಾರ ಆಗಿರ್ಬೇಕು ವಂಕ ಟಿಂಕ ಕರೆ, ಒಳಗಿರ್ತಕ್ಕಂಥ ಮನಸ್ಸು ಏನದಂದ್ರ ನಮ್ಮ ನಾಡಿನೊಳಗಿರ್ತಕ್ಕಂಥ ಭಜನಾ ಕಲಾವಿದರು ಇರ್ಬೋದು, ಚೌಡಿಕೆ ಹಾಡಿನವ್ರು ಇರ್ಬೋದು, ಗೀಗಿ ಪದದವ್ರು ಇರ್ಬೋದು, ಕರ್ಬರ್ ಹಾಡು ಇರ್ಬೋದು, ಯಾವ ಹಾಡಿರ್ಬೋದು, ಪ್ರವಚನ ಪುರಾಣಗಳಿರ್ಬೋದು, ಒಟ್ಟು ಸತ್ಸಂಗದ ಬಗ್ಗೆ, ಧರ್ಮದ ಬಗ್ಗೆ ನಡೆಯುವಂತ ಎಲ್ಲಾ ಕಾರ್ಯಕ್ರಮಗಳನ್ನ ತಾವೇ ಹೋಗಿ ಆ ತಮ್ಮ ಮೊಬೈಲ್ನಾಗ ಶೂಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕಿ ಅವರೊಂದು ಅದ್ಭುತವಾಗಿರ್ತಕ್ಕಂಥ ಕಲಾವಿದರು ಸೇವಾ ಮಾಡಕತ್ತಾರಲ್ಲ, ಆ ಯೂಟ್ಯೂಬ್ ಏನ್ ಹೇಳ್ತಾರೆ ಹೆಸರ, ಎಲ್ಲಾ ಕಲಾವಿದರ ಅಂತ ಹೆಸರಿಟ್ಟಾರ ಅವರು. ಇದು ಇಂಪಾರ್ಟೆಂಟ್. ಬಹಳ ಮಂದಿ ಹ್ಮ್ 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 ಟಿಮ್ ಟಿಮ್ ಅಂತ ತಿಳ್ಕೊರಿ. ಜಾಸ್ತಿ ಜಾಸ್ತಿ ತಿರ್ತಾವಿಲ್ಲ, ಸಾಲ್ಯಾಗ ಪ್ರಶ್ನೆ ಇರ್ತಾರ, ತಿರ್ತಾವಿಲ್ಲ, ತಿರ್ತಾವಿಲ್ಲ. ನಮ್ಮ ಭಾರತ ದೇಶದ ರಾಜಧಾನಿ ಟಿಮ್ ಟಿಮ್. ಆ.